ಅಂತ ತಿಳುವಳಿಕೆ ಇದ್ದಿದ್ದರಿಂದಾಗಿ ಯಾರನ್ನು ನಾನು ಉದ್ದೇಶಿಸಿ ಹಾಡು ಬರೀಬೇಕು, ಯಾಕೆ ಬರೀಬೇಕು, ಅದರ ಉಪಯುಕ್ತತೆ ಏನು ಅನ್ನೋದು ಅವ್ರಿಗೆ ಚೆನ್ನಾಗಿ ಅರ್ಥ ಆಗಿತ್ತು. ಆ ಕಾರಣಕ್ಕಾಗಿ ಅವರೆಲ್ಲ ಹಾಡುಗಳು ಕೂಡ ಅವರು ಬರೀ ಆಂಧ್ರ ಮಾತ್ರ ಸೀಮಿತ ಆಗಿದ್ದಲ್ಲ, ಇಡೀ ಭಾರತ ದೇಶಕ್ಕೆ ಅಷ್ಟಕ್ಕೆ ವಿಶ್ವದಲ್ಲಿರುವಂಥ ಎಲ್ಲ ಶೋಷಿತರಿಗೆ ಬೇಕಾಗಿರುವಂಥ ಹಾಡುಗಳು ಅಂತೇಳಿ ಅನಿಸಿದ್ರಿಂದ ನಾನು ಅನುವಾದ ಮಾಡೋಕ್ಕೆ ಶುರು ಮಾಡಿದೆ. ಅವರ ಹಾಡುಗಳ ಮೂಲಕ ನಾನು ಅದನ್ನು ಕನ್ನಡೀಕರಿಸಿದೆ. ಬರೀ ತೆಲುಗು ಹಾಡನ್ನು ಅನುವಾದ ಮಾಡಲಿಲ್ಲ ನಾನು, ಕನ್ನಡದ ನೆಲಕ್ಕೆ ಬೇಕಾದ ರೀತಿಯಲ್ಲಿ ಅದನ್ನು ಹೆಂಗೆ ನೋಡ್ಬೋದು ಅನ್ನುವಂಥ ಬದಲಾವಣೆಗಳ ಜೊತೆಗೆ ನಾನು ಅನುವಾದ ಮಾಡಿದೆ. ಸೊ ಆ ಕಾರಣಕ್ಕಾಗಿ ನನಗೆ ಇವತ್ತಿಗೂ ಕೂಡ ಪ್ರಜಾಗಾಯಕ ಅನ್ನುವಂಥ ನಿಜವಾದ ಟೈಟಲ್ ಯಾರಿಗಾದ್ರೂ ಒಬ್ಬ ಹಾಡುಗಾರನಿಗೆ ಸಿಗೋದಾದರೆ ಇಂಡಿಯಾ ದೇಶದಲ್ಲಿ ಅದು ಗದ್ದರ್ಗೆ ಅಂತ. ಅಂಥ ದೊಡ್ಡ ಬರಹಗಾರ, ಕವಿ, ಜೊತೆಗೆ ಹಾಡುಗಾರ ಕೂಡ.
ಹಾಡುಗಾರ.
ಆಮೇಲೆ ಯಾವತ್ತಿಗೂ ಕಾಲದಲ್ಲಿ ಆತ ಈ ನಮ್ಮಂಥ ಈ ಕಟ್ಟಕಡೆಯ ಮನುಷ್ಯರ ಬಗ್ಗೆ ಕಾಳಜಿ ಇಟ್ಕೊಂಡ್ರೆ ಎಲ್ರಿಗೂ ಕೂಡ ಅದು ಭಾಳ ದೊಡ್ಡ ಏನಂತೀವಿ ನಾವು, ಆದರ್ಶ, ಮಾದರಿ ಅಂತ ಹೇಳ್ಬೋದು, ಒಂದು ಕ್ರಾಂತಿಕಾರಕವಾದ ಮಾದರಿ. ಯಾಕೆಂತಂದರೆ ಯಾವ ಮನುಷ್ಯ ನನಗೆ ಆ ಥರದ್ದೊಂದು ಇತಿಹಾಸ ಅದು. ಆ್ಯಕ್ಚುಲಿ ಗದ್ದರವರು ಹಾಡ್ತಾರೆ ಅಂತಂದರೆ 2-3 ಲಕ್ಷ ಜನ ಸೇರ್ತಿದ್ರು ಅಂತಂದರೆ ಅಂಥ ಒಂದು ಇದು ಕಬೀರನ ನಂತರ ಭಾಳ ದೊಡ್ಡ ರೀತಿಯ ಇದನ್ನು ಗದ್ದರ್ಗೆನೆ ಸಿಕ್ಕಿದ್ದು ಅಂತ ಹೇಳ್ಬೋದು. ಕಬೀರ್ಗಿತ್ತು ಆ ಥರ ಜನಮಾನಸದಲ್ಲಿ ಹರ್ಕೊಂಡು ಹೋಗ್ಬಿಡೋದು ಮತ್ತು ಜನಮಾನಸದಲ್ಲಿ ಅಚ್ಚಳಿದೆ ಉಳಿಯುವಂಥ ಅಂತರ್ಗಂಗೆ ಥರ ಇರುವಂಥ ಒಂದು ದೊಡ್ಡ ಇದು ಕಬೀರ್ಗಿತ್ತು. ಕಬೀರ ನಂತರ ಭಾರತವನ್ನು ಬೆಸೆಯೋದಕ್ಕೆ ಬೇಕಾಗಿದ್ದಂಥದ್ದು ಇವ್ರ ಕೈಲಾಗ್ಬೋದು, ಗದ್ದರ್ ಕೈಯಲ್ಲಿ.
ನಿಮ್ಮ ಒಂದು ಭಾಷಣದಲ್ಲಿ ಅವರ ಬಗ್ಗೆ ಒಂದು ಮಾತನ್ನ ಮೆನ್ಷನ್ ಮಾಡ್ತೀರಿ ಸರ್, ಮೈಕಲ್ ಜಾಕ್ಸನ್ ಅವ್ರನ್ನ ಮೀರುವಂತ ಒಂದು ಶಕ್ತಿಯನ್ನ ಹೊಂದಿದ್ರು ಅಂತೇಳಿ.
ಹೌದು ಹೌದು, ಖಂಡಿತವಾಗ್ಲೂ.
ಆ ಒಂದು ಸನ್ನಿವೇಶ ನೆನೆಸ್ಕೊಳ್ಳೋದು.
ಯಾಕಂದರೆ ಭಾರತ ದೇಶಕ್ಕೆ ಮೈಕಲ್ ಜಾಕ್ಸನ್ ಬಂದಿದ್ದಾಗ ಅವ್ರು ಬಂದಾಗ ಒಂದು 7-8 ಸಾವಿರ ಜನ ಸೇರಿದ್ರು ಅಷ್ಟೇ. ಆದರೆ ಅದೇ ದಿನ ಗದ್ದರ್ ಅವರ ಕಾರ್ಯಕ್ರಮಕ್ಕೆ 3 ಲಕ್ಷ ಜನ ಸೇರಿದ್ರು. ಗದ್ದರ್ ಏನಾದ್ರೂ ಇಂಗ್ಲೀಷ್ಗೆ ಅಥವಾ ಪ್ರಪಂಚಕ್ಕೆ ಪರಿಚಯ ಆಗಿದ್ದಿದ್ರೆ ಇಡೀ ಇವತ್ತು ಪ್ರಪಂಚದಲ್ಲಿ ಮೈಕಲ್ ಜಾಕ್ಸನ್ ಅಷ್ಟೇ ಗದ್ದರ್ ಆಗಿರ್ತಿದ್ರು. ಅಂಥ ದೊಡ್ಡ ಕ್ಯಾಲಿಬರ್ ಅಂತ ಏನ್ ಕರಿತೀವಿ, ಸಾಮರ್ಥ್ಯ, ಸೃಜನಶೀಲ ಸಾಮರ್ಥ್ಯ ಇದ್ದದ್ದು ಗದ್ದರ್. ಗದ್ದರ್ ಅಷ್ಟು ದೊಡ್ಡ.
ಕೊನೆ ದಿನಮಾನಗಳಲ್ಲಿ ಅವರು ರಾಜಕೀಯಕ್ಕೆ ಬಂದಿರೋದು ನಿಮ್ಮಂತ ಹೋರಾಟಗಾರರಿಗೆ ಅಥವಾ ಸಾಹಿತಿಗಳಿಗೆ ಏನಾದರೂ ಬೇಜಾರಾಗಿರುವಂತ ಸಮಯ ಏನಾದರೂ
ಅದಕ್ಕೆ ನಾನು ಗದ್ದರನ್ನು ಯಾವತ್ತೂ ಹೊಣೆ ಮಾಡಲ್ಲ. ಎಲ್ಲರೂ ಗದ್ದರ್ ಅವರನ್ನು ಹೊಣೆ ಮಾಡ್ತಾರೆ. ಅವ್ರು ರಾಜಕೀಯ ತಪ್ಪು ತೀರ್ಮಾನ ತಗೊಂಡ್ರು, ಹಾಗಾಯಿತು ಹೀಗಾಯಿತು, ಅವರೇ ರಾಮಾನುಜರ ಬಗ್ಗೆ ಏನೋ ಒಂದು ಹಾಡು ಬರೆದ್ರು, ಆಮೇಲೆ ಎಲ್ಲ ಧರ್ಮಗಳನ್ನು ಸೇರಿಸ್ಕೊಳ್ಳೋ ಥರಕ್ಕೇನೋ ಒಂದು ಪಾರ್ಟಿ ಇದು ಮಾಡೋಕ್ಕೆ ಈ ಥರ ಎಲ್ಲ ಹೇಳ್ತಾರೆ.
ಹೌದು.
ನನಗೆ ಹಂಗೆಲ್ಲ ಅನ್ಸೋದಿಲ್ಲ. ನನಗೆ ಅನ್ನಿಸ್ತಾ ಇರೋದೇನಂತಂದರೆ, ಒಂದು ಸಮಷ್ಟಿ ಅಥವಾ ಒಂದು ಚಳುವಳಿಗಳು ಹೇಗೆ ವ್ಯಕ್ತಿಗಳನ್ನು ಮೂಲೆಗುಂಪು ಮಾಡ್ತವೆ ಅನ್ನೋದೇ ನನ್ನ ಕನ್ಸರ್ನು. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಗದ್ದರ್ ಅವರು ಎತ್ತಿದಂಥ ರಾಜಕೀಯ ಪ್ರಶ್ನೆಗಳಿಗೆ ಅವರಿದ್ದಂಥ ಪಕ್ಷದಲ್ಲಿ ಏನಾದರೂ ಸಮರ್ಥವಾದಂಥ ಸೂಕ್ತವಾದಂಥ ಉತ್ತರಗಳು ಸಿಕ್ಕಿದ್ದಿದ್ರೆ ಅವರು ಈ ಥರ ತೀರ್ಮಾನ ತಗೊಳ್ತಿರ್ಲಿಲ್ಲ.
ಅವರು ಒಂಟಿಯಾದಷ್ಟು, ಅವರನ್ನು ಒಂಟಿ ಮಾಡಿದಷ್ಟು ಯಾರೇ ಆಗಲಿ ಹತಾಶರಾಗೋದು ಸಹಜ. ಇವರೇ ಅಷ್ಟೆಲ್ಲ ಪ್ರಪಂಚದಲ್ಲಿ ಭಾಳ ದೊಡ್ಡ ಇವರನ್ನು ಕೂಡ ನಾಯಕರನ್ನು ಕೂಡ ಹಾಗೆ ಮಾಡಲಾಯಿತು. ಸೊ ಅದರಿಂದಾಗಿ ಅದರ ಹೊಣೆಯನ್ನು ಬರೀ ಗದ್ದರ ಮೇಲೆ ಹಾಕೋದಕ್ಕಿಂತ ಹೆಚ್ಚಾಗಿ ಇವತ್ತಿನ ಕಾಲಮಾನ ಜೊತೆಗೆ ಆ ಚಳುವಳಿಗಳು ಅವರನ್ನು ಕಾಯ್ಕೊಳ್ಳದೆ ಹೋಗಿದ್ದು ಮತ್ತು ಅವರ ಕ್ರಾಂತಿಕಾರಕ ಪ್ರಜ್ಞೆಗೆ ಬೇಕಾದಂಥ ವಾತಾವರಣ ಇಲ್ಲದೆ ಹೋಗಿದ್ದು, ಇವೆಲ್ಲವೂ ಕೂಡ ಕಾರಣ ಇತ್ತು. ಕೇವಲ ಗದ್ದರ್ ಅವರು ವ್ಯಕ್ತಿಯಾಗಿ ಸಬ್ಜೆಕ್ಟಿವ್ ಆಗಿ ಏನೋ ಒಂದು ತೀರ್ಮಾನ ತಗೊಂಡ್ರು, ಅದು ರಾಜಕೀಯವಾಗಿ ಸರಿ ಇರಲಿಲ್ಲ ಅಂತ ಹೇಳೋದು ಭಾಳ ಸುಲಭ. ಆದರೆ ಅಷ್ಟೇ ಕಾರಣನ ಒಂದು ಅವರಿದ್ದಂಥ ಪಕ್ಷ ಆಗ್ಬೋದು, ಇಲ್ಲ ಸಮಷ್ಟಿ ಆಗ್ಬೋದು, ಅವ್ರು ಪ್ರತಿನಿಧಿಸ್ತಾ ಇರ್ತಂಥ ಸಮಷ್ಟಿ ಆಗ್ಬೋದು, ಅದರ ದೋಷನೂ ಇದೆ ಅನ್ನೋ ರೀತಿಯಲ್ಲಿ ನಾವು ನೋಡಬೇಕಾಗುತ್ತೆ. ನಾವು ಅವರನ್ನು ತಪ್ಪಿತಸ್ಥರು ಅಥವಾ ತಪ್ಪು ಮಾಡಿದರು ಅಂತ ಅನ್ನೋ ರೀತಿಯಲ್ಲಿ ನೋಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ನನ್ನ ನಂಬಿಕೆ ಅದು. ಸಮಷ್ಟಿದು ಅಷ್ಟೇ ಜವಾಬ್ದಾರಿ ಇದೆ. ಅವ್ರು ನಂಬಿದಂಥ ಸಿದ್ಧಾಂತದ್ದು ಅಷ್ಟೇ ಇದೆ. ಎಲ್ಲ ಸಿದ್ಧಾಂತಗಳು ಎಲ್ಲ ಕಾಲಕ್ಕೂ ಒಂದೇ ರೀತಿಯಲ್ಲಿ ಬದಲಾಗದೇ ಇರ್ತವೆ ಅಂತ ಅನ್ನೋದು ಕೂಡ ನೀವೇ ಅದೊಂಥರ ಯುಟೋಪಿಯಾ ಆಗ್ಬಿಡ್ತದೆ. ಕಾಲ ಕಾಲಕ್ಕೆ ವಿಸ್ತರಿಸಲೇಬೇಕಾಗುತ್ತೆ, ನವೀಕರಿಸ್ಕೊಳ್ಬೇಕಾಗತ್ತೆ, ಆಲೋಚನೆಗಳನ್ನು ನವೀಕರಿಸ್ಕೊಳ್ಬೇಕಾಗತ್ತೆ, ಜೊತೆ ಕಾರ್ಯಕ್ರಮಗಳ ರೀತಿಗಳನ್ನು ಬದಲಾಯಿಸ್ಕೋಬೇಕಾಗುತ್ತೆ. ಅವ್ರು ಎತ್ತಿದ್ದೇನು ಭಾಳ ದೊಡ್ಡ ಪ್ರಶ್ನೆ ಅಲ್ಲ, ಭಾಳ ಮುಖ್ಯವಾದ ಪ್ರಶ್ನೆ ಎತ್ತಿದ್ರು ಅವರು, ಮಹತ್ತರವಾದ ಪ್ರಶ್ನೆ ಎತ್ತಿದ್ರು. ಜಾತಿ ಮತ್ತು ಜಾತಿ ಸಮಸ್ಯೆಯನ್ನು ನೀವು ಮಾರ್ಕ್ಸ್ವಾದಿಗಳಾಗಿ ನಿರ್ಲಕ್ಷಿಸಬಾರ್ದು, ನಮ್ಮ ಪಕ್ಷ ಅದನ್ನು ನಿರ್ಲಕ್ಷಿಸಬಾರ್ದು. ಜ್ಯೋತಿ ಬಾಪ್ಲಿ ಬೇಕಾಗುತ್ತೆ ನಮಗೆ, ಅಂಬೇಡ್ಕರ್ ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಸಾಮಾಜಿಕವಾಗಿರುವಂಥ ಅಂಶಗಳನ್ನು ಆರ್ಥಿಕ ಅಂಶಗಳ ಜೊತೆ ಸರಿಸಮಾನವಾಗಿ ನೀವು ಬೆಸೆದು ಹೋರಾಟಗಳನ್ನ ಕಟ್ಟಬೇಕು ಅಂತ ಹೇಳಿದ್ರು. ಅಷ್ಟೇ ಅವ್ರು ಕೇಳಿದ ಪ್ರಶ್ನೆ. ಅದೊಂದೇನೆ ಪಕ್ಷದ್ರೋಹ ಹೆಂಗಾಗ್ಬಿಡ್ತೈತೆ, ಅವ್ರನ್ನ ಪಕ್ಷದಿಂದ ಹೊರ ಹಾಕೋದಕ್ಕೆ ಹೆಂಗೆ ಕಾರಣ ಆಗಬೇಕಾಗುತ್ತೆ? ಯಾಕೆ ಅಂತಂದರೆ ಭಾರತ ದೇಶದಲ್ಲಿ ಎಲ್ಲ ಪಕ್ಷಗಳಲ್ಲೂ ಕೂಡ ಇರೋದು ಯಾರಪ್ಪ ಅಂತಂದರೆ ಮೇಲ್ಜಾತಿಯಲ್ಲಿರುವಂಥವ್ರು.
ಹ್ಮ್ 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 ಹ್ಮ್
ಆ ಪ್ರಾಬಲ್ಯನೇ ಇರೋದು ಎಲ್ಲ ನಾಯಕತ್ವದಲ್ಲಿ. ಅದು ರಾಜಕೀಯ ಪಕ್ಷ ಆಗ್ಬೋದು, ಕ್ರಾಂತಿಕಾರಿ ಪಕ್ಷ ಆಗ್ಬೋದು, CPM ಪಕ್ಷ ಆಗ್ಬೋದು, CPI ಪಕ್ಷ ಆಗ್ಬೋದು, ಯಾವುದೇ ಆಗಿರ್ಬೋದು, ಅಲ್ಲಿರೋದು ನಿಜವಾದಂಥ ನಾಯಕತ್ವ ಅಲ್ಲ, ಅದು ಮೇಲ್ವರ್ಗಗಳ ಮೇಲ್ಜಾತಿಗಳ ನಾಯಕತ್ವ ಆಗಿರ್ತದೆ. ಮೇಲ್ಜಾತಿ ಮತ್ತು ಮೇಲ್ವರ್ಗಗಳಿಗೆ ಅನಿವಾರ್ಯತೆ ಇರಲ್ಲ ಬದಲಾವಣೆ ಅನ್ನೋದು, ಅಥವಾ ಏನು ನಿಜವಾದ ಬದಲಾವಣೆ ಅವ್ರಿಗೇನು ಸಾಮಾಜಿಕವಾಗಿ ಜಾತಿ ಹೋಗ್ಬೇಕು ಅಂತ ಮಾರ್ಕ್ಸ್ವಾದಿಗೆ ಅನಿಸ್ಬೇಕಾದ ಅಗತ್ಯ ಇಲ್ಲ, ಅನ್ನಿಸ್ಲೇ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಅವರು ಜಾತಿ ಮುಟ್ತಾ ಬಂದಿದ್ದು ಇತ್ತೀಚೆಗೆ ಅಂದರೆ ಒಂದು 2000ದ ಮೇಲಿರ್ಬೋದೇನೋ ಅವರು. ಓ ಇಲ್ಲ, ಜಾತಿನ ನಾವು ಒಳಗೊಳ್ಬೇಕು ಅಂತ ಅನಿಸಿದ್ದು ಅವ್ರಿಗೆ, ಜಾತಿ ಸಮಸ್ಯೆ ಅಂತ ಅನಿಸಿದ್ದು ಅಲ್ಲಿ ತನಕ ಅವರು ಅದನ್ನು ಭಾಳ ಸುಲಭವಾದಂಥ ಸೈದ್ಧಾಂತಿಕವಾಗಿ ಹೆಂಗೆ ಹೇಳಿದ್ರು, ಸೂಪರ್ ಸ್ಟ್ರಕ್ಚರ್, ಬೇಸಿಕ್ ಸ್ಟ್ರಕ್ಚರ್ ಆರ್ಥಿಕತೆ, ಅದನ್ನು ಬದಲು ಮಾಡಿಬಿಟ್ರೆ ಸೂಪರ್ ಸ್ಟ್ರಕ್ಚರ್ ಹೊರಟೋಗ್ಬಿಡ್ತೈತೆ ಅಂತಾನೆ ಅಂತ ಹೇಳಿದ್ರು. ಅದನ್ನು ಒಪ್ಪೋಕ್ಕೆ ಸಾಧ್ಯವಿಲ್ಲದೆ ಇರುವಂಥ ಸಿದ್ಧಾಂತ ಅಂತ ನಾವು ಹೇಳ್ತಾ ಬರ್ತಾ ಇದ್ದೀವಿ. ಯಾಕೆಂತಂದರೆ ನಿಮ್ಮ ಆರ್ಥಿಕ ಏನು ಸ್ಟ್ರಕ್ಚರ್ ಸಂರಚನೆ ಅಂತ ಹೇಳ್ತೀವಿ, ಆರ್ಥಿಕ ಸಂರಚನೆಗಿಂತಲೂ ಕೂಡ ನಿಮ್ಮ ಮನೋಭೂಮಿಯಲ್ಲಿ ಇದುವರೆಗೂ ಕೂಡ ಏನು ಪ್ರಿಂಟ್ ಆಗಿದೆ, ಮುದ್ರೆ ಆಗಿದೆ, ಅವೆಲ್ಲವೂ ಕೂಡ ಧಾರ್ಮಿಕವಾಗಿರುವಂಥ ಶಾಸ್ತ್ರಗಳು, ಆ ನಂತರ ಈ ಥರದ ಪ್ರತಿಗಾಮಿ ಸಿದ್ಧಾಂತಗಳು ಮನೆ ಮಾಡ್ಕೊಂಡಿರ್ತವೆ. ಆ ಕಾರಣಕ್ಕೆ ಅಷ್ಟು ಸುಲಭವಾಗಿ ಹೋಗ್ಬಿಡೋದಕ್ಕೆ ಸಾಧ್ಯ ಇಲ್ಲ ಅದು. ಅದಕ್ಕೋಸ್ಕರನೇ ಆರ್ಥಿಕ ಸಂರಚನೆಯಷ್ಟೇ ಸೂಪರ್ ಸ್ಟ್ರಕ್ಚರ್ ಅಂತಂದರೆ ಏನಂತಾರೆ, ಸೂಪರ್ ಸ್ಟ್ರಕ್ಚರ್ ಮುಖ್ಯ ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಈಗೀಗ ಏನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಈಗ ಭಾಳ ಕಾಲ ನೀರು ಹರಿದೋಗ್ಬಿಟ್ಟಿದೆ ನದಿಗಳಲ್ಲಿ, ಮುಂದೆ ಬಂದ್ಬಿಟ್ಟಿದ್ದೀವಿ. ಇದು ಹುಟ್ಟಿನಿಂದಲೇ ಇರಬೇಕಿತ್ತು ಅವ್ರಿಗೆ. ಇದ್ದಿದ್ದರೆ ದಲಿತ ಚಳುವಳಿ ಹುಟ್ಟಬೇಕಾದ ಅಗತ್ಯ ಇರಲಿಲ್ಲ, ಅಥವಾ ಬೇರೆ ಯಾವುದೇ ಸಾಮಾಜಿಕ ಪರಿವರ್ತನೆ ಚಳುವಳಿ ಇಂಡಿಯಾ ದೇಶದಲ್ಲಿ ಹುಟ್ಟ. ಅಂಬೇಡ್ಕರ್ ಅವರು ಕೂಡ ಮಾರ್ಕ್ಸಿಸ್ಟ್ ಪಕ್ಷದಲ್ಲೇ ಇರ್ತಿದ್ರು, ಅದೇನಾದರೂ ಆ ಥರದ ರೀತಿಯಲ್ಲಿ ಇದ್ದಿದ್ರೆ. ಇಲ್ಲ, ಅಂಬೇಡ್ಕರ್ ಅವ್ರಿಗೆ ಕಮ್ಯುನಿಸ್ಟ್ರ ಬಗ್ಗೆ ಏನು ದ್ವೇಷ ಏನೂ ಇರಲಿಲ್ಲ, ತಿರಸ್ಕಾರ ಏನೂ ಇರಲಿಲ್ಲ.
ಹ್ಮ್
ಯಾಕಂದರೆ ಇವರು ಯಾವತ್ತೂ ಕೂಡ ಬದಲಾಗದೇ ಇರೋರು. ಇಲ್ಲಿ ಬರೀ ಬ್ರಾಹ್ಮಣರ ನಾಯಕತ್ವ ಮಾತ್ರ ಇರ್ತದೆ, ಎಲ್ಲಿ ತನಕ ಕಮ್ಯುನಿಸ್ಟ್ ಪಾರ್ಟಿ ಇರ್ತದೋ ಅಲ್ಲಿ ತನಕ ಬ್ರಾಹ್ಮಣರ ನಾಯಕತ್ವ ಇರ್ತದೆ ಅಂತಂದರೆ ಆ ಪಕ್ಷದಲ್ಲಿ ಏನು ಬದಲಾವಣೆ ಸಾಧ್ಯ ಇದೆ? ಸಾಧ್ಯನೇ ಇಲ್ಲ ಬದಲಾವಣೆ ಮಾಡೋದು. ಅಂದರೆ ನಾನು ಹೇಳ್ತಿರೋದು, ನೀವೇನು ಲೆಜಿಸ್ಲೇಷನ್ ತರ್ಬೋದು ಅಥವಾ ಆರ್ಥಿಕವಾಗಿ ಏನೋ ಕಾರ್ಮಿಕರಿಗೆ ಬೇಕಾದಂಥ ಕಲ್ಯಾಣ ಕಾರ್ಯಕ್ರಮಗಳನ್ನ ತಗೊಂಡ್ಬರ್ಬೋದು, ಎಲ್ಲ ಸರಿ. ಆದರೆ ಜಾತಿ ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವಂಥದ್ದಕ್ಕೆ ಬೇಕಾದ ಆದ್ಯತೆ ಯಾವಾಗ ಇರಲ್ವೋ ಆವಾಗ ಇಡೀ ಆ ವರ್ಗಗಳಿಗೆ ನೀವು ಅನ್ಯಾಯ ಮಾಡ್ದಂಗೆ ಅಂತ ಭಾಳ ಮುಖ್ಯವಾದ ಪ್ರಶ್ನೆ ತೆಗೆದುಕೊಳ್ತಿಲ್ಲ ಅಂತ. ಸೊ ಅದು ದೋಷ ಅದು. ಸೊ ಆ ಕಾರಣಕ್ಕಾಗಿ ಮುಂದಿನ ಹೋರಾಟಗಳಲ್ಲಿ ಭಾಳ ದೊಡ್ಡ ಮುಖ್ಯ ಪಾಠಗಳಾಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಚರಿತ್ರೆ ಪಾಠಗಳಾಗ್ತದೆ.
ಸೊ ನೀವು ನಿಮ್ಮ ಜರ್ನಿಯಲ್ಲಿ ಒಂದಿಷ್ಟು ನಾಟಕಗಳನ್ನು ಮಾಡ್ತೀರಾ, ಗಂಗವ್ವ ಅನ್ನುವಂಥ. ಸೊ ಈ ಒಂದು ನಾಟಕದ ಜರ್ನಿಯ ಬಗ್ಗೆ ನಿಮ್ಮ ಹೇಳೋದಾದ್ರೆ ಸರ್?
ನಾನು ಆ್ಯಕ್ಚುಲಾಗಿ ನಾಟಕಗಳ ಬಗ್ಗೆ ಹೆಚ್ಚು ಆಕರ್ಷಿತನಾಗಿದ್ದು ಕೆಲವು ಗೆಳೆಯರ ಸಹವಾಸದಿಂದ, ಒಡನಾಟದಿಂದ. ಈಗ ನಾನು ಮಕ್ಕಳ ನಾಟಕಗಳ ಬರೆಯೋಕ್ಕೆ ಆರಂಭ ಮಾಡಿದ್ದು ಇಕ್ಬಾಲ್ ಅಹ್ಮದ್.
ಹ್ಮ್
ಯಾಕಂದರೆ ಇಕ್ಬಾಲ್ ಅಹ್ಮದ್ ಇರಲಿಲ್ಲ ಅಂದರೆ ನಾನು ಮಕ್ಕಳ ನಾಟಕ ಬರೀತಿರ್ಲಿಲ್ಲ ಅಂತಲೇ ಅನಿಸುತ್ತೆ. ಹಾಗೆಯೇ ಈ ಕೆಲವು ಈ ಉದಾಹರಣೆಗೆ ಗಂಗಭಾರತ ನಾಟಕ ಬರೀಬೇಕಂದ್ರೆ CGK ನನ್ನನ್ನು ಮೋಟಿವೇಟ್ ಮಾಡಿ ಬರೀಲೇಬೇಕು ಅಂತ. ಆಮೇಲೆ ಬಸವಲಿಂಗಯ್ಯ, ಈ ಥರವ್ರ ಜೊತೆ ಸೇರಿ ನನಗೆ ರಂಗಭೂಮಿ ಭಾಳ ಕಮ್ಯುನಿಕೇಟಿವ್ ಟೂಲು ಅಂತ ಅನಿಸ್ತು. ಅಂದರೆ ನಾವು ನಾಟಕಗಳ ಮೂಲಕ ನಾವು ಅಂದ್ಕೊಂಡಿದ್ದನ್ನು ಅಥವಾ ನಮ್ಮ ಆಲೋಚನೆಗಳನ್ನು ಜನರ ಹತ್ರ ತಗೊಂಡೋಗೋದಕ್ಕೆ ಸುಲಭ ಆಗುತ್ತೆ ಅಂತ ಅನಿಸ್ತು. ಆ ಕಾರಣಕ್ಕಾಗಿ ನಾನು ನಾಟಕಗಳನ್ನ ಬರೆಯೋಕ್ಕೆ ಶುರು ಮಾಡಿದೆ. ಆಮೇಲೆ ಅದು ಗಂಭೀರವಾಗಿ ನಾಟಕ ಬರೆಯೋಕ್ಕೆ ಶುರು ಮಾಡಿದ್ದು ನಾನು ರಂಗಾಯಣಕ್ಕೆ ಮಕ್ಕಳ ಚುಕ್ಕಿ ಮೇಳ ಅಂತ ಮಾಡ್ತಿದ್ದೆ, ಚಿನ್ನರ ಮೇಳ.
ಹ್ಮ್
ಚುಕ್ಕಿ ಮೇಳ ನಾನು ಮಾಡ್ತಿದ್ದೆ, ಚಿನ್ನರ ಮೇಳ ಅಂತ ಮೊದಲನೇ ಚಿನ್ನರ ಮೇಳ ಮಾಡಿದರು. ಆ ಚಿನ್ನರ ಮೇಳದಲ್ಲಿ ಅಲ್ಲಿ ಮಕ್ಕಳನ್ನೆಲ್ಲ ಗಮನಿಸಿ ಒಂದು 400 ಮಕ್ಕಳಿದ್ರು ಅಲ್ಲಿ, ಬೇರೆ ಬೇರೆ ವರ್ಗಗಳ ಮಕ್ಕಳು, ಭಾಳ ದೊಡ್ಡ ಕುಲೀನ ಅನ್ನುವಂಥ ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಮಕ್ಕಳಿಂದ ಹಿಡಿದು ಕೂಲಿಕಾರ ಮಕ್ಕಳವರೆಗೂ ಕೂಡ ಒಂದು ಮಿಕ್ಸ್ಡ್ ಆಗಿರುವಂಥ ಮಕ್ಕಳು ಸಿಕ್ಕಿದ್ರು ಅಲ್ಲಿ, 400 ಮಕ್ಕಳು. ಅವರ ಆ ಮಕ್ಕಳನ್ನು ನೋಡ್ತಾ ನೋಡ್ತಾ ನನಗನ್ನಿಸ್ತು, ಇಲ್ಲ ಇವ್ರಿಗೆ ನಾನು ಮಕ್ಕಳ ನಾಟಕಗಳನ್ನ ಬರೀಬೇಕು ಮತ್ತು ಇವ್ರಿಗೆ ಏನು ತಂದೆ ತಾಯಿಗಳು ಅಥವಾ ಸಮಾಜ ಇವರ ಮಿದುಳಲ್ಲಿ ಪೂರ್ವಾಗ್ರಹ ಮತ್ತು ಏನು ಪೂರ್ವಾಗ್ರಹಗಳನ್ನ ತುಂಬ್ತಾ ಇದೆ. ಒಂದು ಜಾತಿಗಳ ಬಗ್ಗೆ ಪೂರ್ವಾಗ್ರಹ ತುಂಬೋದು, ಒಂದು ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಪೂರ್ವಾಗ್ರಹ ತುಂಬೋದು, ಈ ಥರದ ಪೂರ್ವಾಗ್ರಹಗಳನ್ನು ತುಂಬಿರೋದನ್ನು ನೋಡಿ ವ್ಯಥೆ ಆಯಿತು ನನಗೆ. ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ತಂದೆ ತಾಯಿಗಳು ಮತ್ತು ಸಮಾಜ ಅಂತ ಅನಿಸ್ತು. ಸೊ ನನಗನ್ನಿಸ್ತು ಆ ಮಕ್ಕಳಿಗೆ ನಾಟಕಗಳನ್ನ ಬರೆಯೋದ್ರ ಮೂಲಕನೇ ಅವ್ರದ್ದು ಏನು ಸಿಗಬೇಕಿತ್ತೋ ಒಂದು ಎಜುಕೇಷನ್ ಅಂತ ಏನು ಕರಿತೀವಿ, ಸೋಷಿಯಲ್ ಎಜುಕೇಷನ್ನು, ಸಮಾಜದ ಪರಿಚಯ ಅಥವಾ ಸಮಾಜದ ಜ್ಞಾನ ಏನು ಬೇಕಾಗಿತ್ತು, ಆಮೇಲೆ ನಮ್ಮ ಜನಪದದಲ್ಲಿದ್ದಂಥ ವಿವೇಕ ಏನಿತ್ತು ಆ ವಿವೇಕನ ಈ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ನಾನು ಹೆಚ್ಚಿಗೆ ಮಕ್ಕಳ ನಾಟಕಗಳ ಬಗ್ಗೆನೇ ಮಿತಿಗೊಂಡ್ಬಿಟ್ಟೆ ನಾನು ಅಂತ ಹೇಳ್ಬೋದು. ನಾನು ದೊಡ್ಡ ನಾಟಕ ಬರೆಯೋದಕ್ಕಿಂತ ನಾನು ಮಕ್ಕಳ ನಾಟಕ ಬರೆಯೋದು ಭಾಳ ದೊಡ್ಡ ಪೊಲಿಟಿಕಲ್ ಆ್ಯಕ್ಟ್ ಅಂತ ಅನಿಸ್ತು. ಸೊ ಅಲ್ಲಿಂದ ಇಲ್ಲಿವರೆಗೂ ನಾನು ಹೆಚ್ಚು ಕಮ್ಮಿ ಒಂದು 20-30 ನಾಟಕಗಳನ್ನ ಬರೆದಿದ್ದೀನಿ, 30 ನಾಟಕ ಬರೆದಿದ್ದೀನಿ ಮಕ್ಕಳ ನಾಟಕಗಳು. ಒಂದೊಂದು ಕೂಡ ಭಾಳ ಮುಖ್ಯವಾದ ನಾಟಕಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ವರ್ಷವೂ ಅಲ್ಲಲ್ಲೆಲ್ಲ ಆಗ್ತಾನೆ ಇರ್ತದೆ. ಒಂದು ಜೊತೆಗೆ ನಮ್ಮ ನೆಲದ ಪರಿಚಯ ಇಲ್ಲ ಈ ಮಕ್ಕಳಿಗೆ ಅನಿಸ್ತು, ನಮ್ಮ ಮಣ್ಣಿನ ಪರಿಚಯ ಇಲ್ಲ ನಮ್ಮ ಮಕ್ಕಳಿಗೆ ಅನಿಸ್ತು. ಆ ನೆಲ ಮತ್ತು ಮಣ್ಣನ್ನು ಮುಟ್ಟೋದು ಹೇಗೆ ಅನ್ನೋದನ್ನು ನಾನು ನಾಟಕಗಳ ಮೂಲಕ ಮಕ್ಕಳ ಮುಂದೆ ಎಕ್ಸ್ಪೆರಿಮೆಂಟ್ ಮಾಡಿದೆ. ನಾನು ಈಗಲೂ ಮಾಡ್ತಾ ಇದ್ದೀನಿ. ನಾನು ನನ್ನ ಆದ್ಯತೆಯೇ ಮಕ್ಕಳಿಗೆ ನಾಟಕ ಬರೆಯೋದು ಮೊದಲನೇ. ಅದರಿಂದಾಗಿ ನಾಟಕ ಇದರೊಳಗೆ ನಾನೇನು ಎಲ್ಲೋ ರಂಗಭೂಮಿಯನ್ನು ಬಹಳ ದೊಡ್ಡ ರೀತಿಯಲ್ಲಿ ಶೈಕ್ಷಣಿಕವಾಗಿ ಅಧ್ಯಯನ ಮಾಡಿ ಅದನ್ನೊಂದು ದೊಡ್ಡ ಇದು ಅಂತ ಅಂದ್ಕೊಂಡೇನು ನಾನು ಬೆಳೀಲಿಲ್ಲ. ನಾನು ಯಾವುದೇ ರಂಗಶಾಲೆಯಲ್ಲಿ ಬೆಳೆದವನಲ್ಲ ನಾನು, ಅಥವಾ ರಂಗಭೂಮಿಯಲ್ಲೂ ಕೂಡ ನಾನು ಯಾವುದೇ ರೀತಿಯಲ್ಲಿ ಒಳಗೊಂಡನಲ್ಲ. ನಾನೇನಿದ್ರೂ ದೂರದಲ್ಲಿ ನೋಡ್ತಾ ಇದ್ದೆ ಅಷ್ಟೇ ಹೊರತಾಗಿ ಮಕ್ಕಳ ರಂಗಭೂಮಿ ಮಾತ್ರ ನನ್ನ ಆತ್ಮ ಅನ್ನಿಸ್ತು. ಆ ಕಾರಣಕ್ಕಾಗಿ ಇವತ್ತು ಕೂಡ ನಾನು ಪ್ರಯೋಗಶಾಲೆಯಾಗಿದ್ದೀನಿ ಮಕ್ಕಳ ರಂಗಭೂಮಿಯಲ್ಲಿ. ಇನ್ನೂ ಕೂಡ ಮಕ್ಕಳಿಗೋಸ್ಕರ ನಾಟಕ ಬರೀಬೇಕು ಅಂದ್ಕೊಂಡು ನನ್ನ ಪ್ರಯಾರಿಟಿ, ಆದ್ಯತೆ ನನ್ನ ಮಕ್ಕಳ ನಾಟಕ. ಅದೇನೇ ನಾನು ನಿಜವಾದಂಥ ಒಂದು ಏನೋ ಒಂದು ಬರಹಗಾರನಾಗಿ ಹಾಡುಗಳನ್ನು ಬರೆದೆ. ಆಮೇಲೆ ನಾನು ಬೇರೆ ಬೇರೆ ಥರದ ಪತ್ರಿಕೆಗಳಲ್ಲೂ ಕೆಲಸ ಮಾಡಿದೆ ನಾನು ಪತ್ರಕರ್ತನಾಗಿ. ಅವೆಲ್ಲ ಬರವಣಿಗೆಗಳು ಸಂಶೋಧನೆಯಲ್ಲೂ ಸ್ವಲ್ಪ ತೊಡಗಿಸ್ಕೊಂಡೆ. ಹೀಗೆ ಎಲ್ಲದರಲ್ಲೂ ತೊಡಗಿಸ್ಕೊಂಡಾದ್ಮೇಲೆ ನನಗೆ ಅನಿಸಿದ್ದೇನು ಅಂತಂದರೆ, ಮುಂದಿನ ಮಕ್ಕಳಿಗೆ ನಾವು ಏನಾದರೂ ಒಂದು ನಿಜವಾದಂಥ ಕಾಂಟ್ರಿಬ್ಯೂಟ್ ಅಂತ ಏನು ಕರಿತೀವಿ, ಏನೋ ಕೊಟ್ಟೋಗ್ಬೇಕಲ್ಲ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ. ಅದರದ್ದು ಪರಂಪರೆ ನೋಡಿದೆ, ಕುವೆಂಪುವಿಂದ ಹಿಡ್ಕೊಂಡು, ರಾಜರತ್ನದಿಂದ ಹಿಡ್ಕೊಂಡು, ಕೈಲಾಸಂ ಅವರಿಂದ ಹಿಡ್ಕೊಂಡು ಭಾಳ ದೊಡ್ಡ ರೀತಿಯಲ್ಲಿ ಅವರು ಕೊಡುಗೆ ಕೊಟ್ಟಿದ್ದರು ಕನ್ನಡದ ಮಕ್ಕಳಿಗೆ, ರಂಗಭೂಮಿಗೆ ಮತ್ತು ಮಕ್ಕಳಿಗೆ, ಮಕ್ಕಳ ಕಲ್ಪನಾ ಲೋಕಕ್ಕೆ. ಆ ಕಾರಣಕ್ಕಾಗಿ ನನಗೂ ಇದು ಭಾಳ ಮುಖ್ಯ ಅನಿಸ್ತು. ಆ ದಾರಿಯಲ್ಲಿ ನಾನು ಕೂಡ ನನ್ನ ಕೈಲಾದ ಮಟ್ಟಿಗೆ ಮಾಡಬೇಕು ಅಂದ್ಕೊಂಡು ನಾನು ಈಗ ಭಾಳ ನಿರ್ದಿಷ್ಟವಾಗಿ ಮಕ್ಕಳ ರಂಗಭೂಮಿಗೆ ನನ್ನನ್ನು ತೊಡಗಿಸ್ಕೊಂಡಿದ್ದೆ.
ನಿಮಗೆ ಅತಿ ಇಷ್ಟವಾದಂಥ ನಾಟಕ ಅಥವಾ ಕಥೆ?
ಆ ಥರ ಹೇಳಕ್ ಬರಲ್ಲ ನನಗೆ.
ಯಾಕೆಂದ್ರೆ ನೀವು ಚಿಕ್ಕಂದಿನಿಂದಲೂ PUC ನಂತರದಿಂದ ಮಲೆಗಳಲ್ಲಿ ಮದುಮಗಳು ಅನ್ನುವಂಥ ಕವನ ಕಥೆ ಆ ಥರದ್ದೆಲ್ಲ ಓದ್ಕೊಂಡು ಬಂದಿರೋದ್ರಿಂದ ನಿಮ್ಗೆ ಅತಿ ಪ್ರೇರಣೆ.
ನಾನು ಹೈಸ್ಕೂಲಲ್ಲಿರುವಾಗೆ ನಾನು ಕನ್ನಡದ ಬಹುತೇಕ ಮುಖ್ಯ ಕೃತಿಗಳನ್ನು, ಕನ್ನಡದ ಕೃತಿಕಾರರನ್ನು ನಾನು ಹೈಸ್ಕೂಲಲ್ಲಿರುವಾಗೆ ಓದ್ಕೊಂಡಿದ್ದೆ.
ಹಾಂ ಸರ್. ಹಾಂ ಸರ್.
ನಾನು ಹೈಸ್ಕೂಲಲ್ಲಿರುವಾಗಲೇ ಮಲೆಗಳಲ್ಲಿ ಮತ್ತು ಕಾನೂರು ಓದಿದ್ದು ಕೂಡ.
ಹಾಂ ಸರ್.
ಸೊ ಅದಾದಮೇಲೆ ಮತ್ತೆ ಓದ್ಬೋದು, ಅದು ಬೇರೆ ವಿಚಾರ. ಬಟ್ ಆ ಪರಂಪರೆಯಲ್ಲಿ ನಮ್ಮದು ಏನಾದ್ರು ಒಂಚೂರು ಆ ದಾರಿಲಿ ಹೋಗ್ಬೇಕಲ್ಲ ನಾವು ಓದಿದ ಮೇಲೆ, ಅದನ್ನೆಲ್ಲ ತಿಳ್ಕೊಂಡಾದ್ಮೇಲೆ. ಆ ಕಾರಣಕ್ಕಾಗಿ ನನಗೆ ಕೈಗೆಟ್ಕೋದು ಸಾಧ್ಯ ಆಗಿದ್ದು ಆ ಥರ ಒಂದು ಬೃಹತ್ತಾದ ಕೆಲಸನ ಮಾಡೋದ್ರ ಮೂಲಕ ಅಲ್ಲ, ಸಣ್ಣ ಸಣ್ಣದಾಗಿ ಒಂದು ಕಿರುದೀಪಗಳನ್ನ ಹಚ್ಬೋದು ಅಂತ ಅನಿಸ್ತು ನಾಟಕಗಳನ್ನು. ಅದಕ್ಕೋಸ್ಕರ ಮಕ್ಕಳ ಲೋಕದಲ್ಲಿ ಕೆಲವು ನಾಟಕಗಳನ್ನು ಬರ್ದಿದ್ದೀನಿ. ಆಮೇಲೆ ನನಗೆ ಕೆಲವು ಅಂಬೇಡ್ಕರ್ ಬಗ್ಗೆ, ನನಗೆ ಅಂಬೇಡ್ಕರನ್ನು ನಿಜವಾಗೂ ಕೂಡ ನಾವು ನೂರಾರು ಕಣ್ಣುಗಳ ಮೂಲಕ ನೋಡಬೇಕಾದ ಅಗತ್ಯ ಇದೆ ಅನಿಸಿ ಅಂಬೇಡ್ಕರ್ ಅವರ ಕುರಿತು ನಾಟಕಗಳನ್ನು ಬರೆದಿದ್ದೀನಿ. ಗಂಗಾಭಾರತ ಅಂತ ನಮ್ಮ ಸಂಸ್ಕೃತಿ ಏನಿದೆಯಲ್ಲ, ಈ ತಳವರ್ಗಗಳ ಸಂಸ್ಕೃತಿ ಅಂತ, ಆ ಮೌಖಿಕ ಇದೆಯಲ್ಲ, ಜನಪದ ಮೌಖಿಕ ಇದೆಯಲ್ಲ, ಆ ಮೌಖಿಕವನ್ನು ಭಾಳ ದೊಡ್ಡ ರೀತಿಯಲ್ಲಿ ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕಾದ್ರೆ, ವರ್ಗಾಯಿಸ್ಕೊಂಡು ಮುಂದಿನ ಪೀಳಿಗೆಗಳು ತಗೊಂಡು ಹೋಗ್ಬೇಕಾದ್ರೆ ಕೆಲವು ಪರಿಕರಗಳು ಬೇಕು ಅನ್ನಿಸ್ತು. ಆ ಪರಿಕರಗಳಲ್ಲಿ ನಾಟಕಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೆ.
ಸರ್, ಯಾವತ್ತಾದರೂ ಆ್ಯಕ್ಟಿಂಗ್ ಮಾಡ್ಬೇಕನ್ನುವಂಥ,
ಇಲ್ಲ, ಅಭಿನಯಿಸಬೇಕು ಅಂತೇನಿಲ್ಲ, ನನಗೆ ಅಭಿನಯಿಸಬೇಕು ಅನ್ನೋ ಆಸೆ ಕೂಡ ಇಲ್ಲ. ನಾನು ಅಭಿನಯಿಸಿಲ್ಲ ಯಾವುದೋ ಇದರಲ್ಲಿ TV serial ಮಾಡಿಲ್ಲ ನಾನು. ಎಲ್ಲ ನಮ್ಮದೇ ಬರೆದಂಥ ಸಿನಿಮಾಗಳಲ್ಲಿ ಎಲ್ಲರನ್ನೂ ಒಂದು ಕಾಣಿಸ್ಕೊಳ್ಳಿ ಅಂತಂದಾಗ ಆಯಿತು ಅಂತ ಕಾಣಿಸ್ಕೊಳ್ಳಿ, ಅನಿವಾರ್ಯತೆಯಿಂದ ಕಾಣಿಸ್ಕೊಂಡಿದ್ದೀನಿ.
ಸಿನಿಮಾ ನೋಡುವಂಥ ಆಸಕ್ತಿ ಏನಾದರೂ ಇದೆಯಾ ಸರ್?
ನಾನು ಸಿನಿಮಾದಲ್ಲಿ ಭಾಳ ದೊಡ್ಡ ರೀತಿಯಲ್ಲಿ ಕೃತಿ ಮಾಡ್ಕೊಂಡು ನಾನೊಂದು 23 ಸಿನಿಮಾಗಳು ಬರೆದಿದ್ದೀನಿ, 20 ಸಿನಿಮಾಗಳೇ ಬರೆದಿದ್ದೀನಿ ನಾನು. ನಾನು ಬರೆದಂಥ ಅನೇಕ ಸಿನಿಮಾಗಳಿಗೆ ಅವಾರ್ಡ್ಗಳು ಬಂದಿದ್ದಾವೆ. ಸಿನಿಮಾ ನಾನು ಭಾಳ ದೊಡ್ಡ ರೀತಿಯಲ್ಲಿ ಆಸಕ್ತಿ ಕ್ಷೇತ್ರ ನನಗೆ. ಇವತ್ತು ಕೂಡ ಸಿನಿಮಾಗೆ ಬರೀಬೇಕು ಅಂದರೆ ಸಿನಿಮಾ ಭಾಳ ಪ್ರಭಾವಶಾಲಿ ಮಾಧ್ಯಮ ಆಗಿರೋದ್ರಿಂದಾಗಿ, ಆಮೇಲೆ ನನ್ನ ನಂತರ ಅದು ತಲುಪಬಹುದಾದಂಥ ವಿಸ್ತಾರ ಇದೆ ಅದು.
ಹ್ಮ್
ಜೊತೆಗೆ ಒಂದ್ಸಾರಿ ಸಿನಿಮಾ ಮಾಡಿದ್ದಾದ್ಮೇಲೆ ಆ ಸಿನಿಮಾ ಯಾವತ್ತಿಗೂ ಕೂಡ ಪಠ್ಯವಾಗಿ ಉಳಿದಿರುತ್ತೆ. ಅದು ಅದರ ಮ್ಯಾಜಿಕ್. ಏನಪ್ಪ ಅಂದರೆ ನಾಟಕ ಮತ್ತು ಅದ್ರ ಮಧ್ಯೆ ಇರೋದೇನಂತಂದರೆ, ಸಿನಿಮಾನ ನೀವು ಒಂದ್ಸಾರಿ ಮಾಡಿದ್ಮೇಲೆ ಅದು ಅಮರವಾಗಿ ಉಳಿದು ಬಿಡುತ್ತದೆ. ಅಂದರೆ ಅದಕ್ಕೆ ಸಾವೇ ಇರಲ್ಲ, ಅದು ಯಾವಾಗ ಬೇಕಾದರೂ ನೀವು ನೋಡ್ಬೋದು.
ಹ್ಮ್ ಹ್ಮ್.
ಮತ್ತು ನಾಟಕ ಹಂಗಲ್ಲ, ಅದು ದಿನ ಹುಟ್ಟಬೇಕು, ದಿನ ಸಾಯಬೇಕು, ಆ ಥರ. ಸೊ ಹಾಗಾಗಿ ಮಾಧ್ಯಮ ದೃಷ್ಟಿಯಿಂದ ಸಿನಿಮಾ ನನಗೆ ಅಧ್ಯಯನ ಕ್ಷೇತ್ರ. ನನಗೆ ರಂಗಭೂಮಿ ನಾನೇನು ಹೆಚ್ಚಿಗೆ.